ನಾವು ಬಿಜೆಪಿಗೆ ಹೋಗ್ಬೇಕು ಅಥವಾ ಇನ್ನೊಂದಕ್ಕೆ ಹೋಗ್ಬೇಕಂದ್ರೆ ಯಡಿಯೂರಪ್ಪನವ್ರನ್ನ ಬಿಟ್ಟು ಬೇರೆ ಕಾರಣನ ಇಲ್ದ ಮನುಷ್ಯನ. ಕೆಜೆಪಿ ಮಾಡಿದಾಗ ಕೆಜೆಪಿ ರೀಜನಲ್ ಪಾರ್ಟಿ ಆಗುತ್ತೆ ಅಂದಾಗ ಯಡಿಯೂರಪ್ಪನವ್ರಿಗೆ ಶಕ್ತಿ ಕೊಡಬೇಕು ಅಂತ ಹೋದವ್ರು ನಾವು. ಅದ್ರ ಮುಚ್ಚುಮರೆ ಏನಿದೆ? ಯಡಿಯೂರಪ್ಪನವ್ರು ಬದಲಾದಂಗೆ ಬದಲಾದಂಗೆ ಅವ್ರ ಜೊತೆನೇ ಹೋದೋದೇ ತಪ್ಪ? ನಾವೆಂದೂ ಕ್ವಶನೇ ಮಾಡ್ಲಿಲ್ವಲ್ರಿ. ಯಡಿಯೂರಪ್ಪನವರೇ ನೀವು ಕೆಜೆಪಿ ಬಿಟ್ಟು ತಿರ್ಗಾ ಬಿಜೆಪಿ ಯಾಕೆ ಹೋಗ್ತೀರಾ ಅಂತ ಪ್ರಶ್ನೆ ಮಾಡ್ಲಿಲ್ಲ ನಾವು. ಏನಾದ್ರು ಮಾಡಿದ್ದೀನ? ಅವ್ರ ಜೊತೆಗೆ ಸೇರ್ಕೊಂಡಪ್ಪ ಏನೋ ಲೀಡ್ರು ಒಳ್ಳೇದು ಕೆಟ್ಟದವ್ರು ಫಾಲೋ ಮಾಡೋಣ ಅಂತ ಮಾಡ್ದು. ಅಂಥವ್ರಿಗೆ ಇವರು ಕೂತಿದ್ದವ್ರಿಗೆ ಮನೇಲಿದ್ದವ್ರಿಗೆ ಹೇಳಿ ನೀನ್ ತಯಾರಾಗಪ್ಪ ಅಭ್ಯರ್ಥಿ ಆಗು ಅಂತೇಳಿ ಈ ರೀತಿ ನದ್ಯ ಕೈ ಬಿಟ್ರೆ ಅದಕ್ಕೆ ಏನ್ ಅರ್ಥ? ಅವ್ರು ಎಕ್ಸ್ಪ್ರೆಸ್ ಮಾಡೋರೆ. ನಾವು ಬಿಜೆಪಿಗೆ ಹೋಗ್ಬೇಕು ಅಥವಾ ಇನ್ನೊಂದಕ್ಕೆ ಹೋಗ್ಬೇಕಂದ್ರೆ ಯಡಿಯೂರಪ್ಪನವ್ರನ್ನ ಬಿಟ್ಟು ಬೇರೆ ಕಾರಣನ ಇಲ್ದ ಮನುಷ್ಯನ. ಕೆಜೆಪಿ ಮಾಡಿದಾಗ ಕೆಜೆಪಿ ರೀಜನಲ್ ಪಾರ್ಟಿ ಆಗುತ್ತೆ ಅಂದಾಗ ಯಡಿಯೂರಪ್ಪನವ್ರಿಗೆ ಶಕ್ತಿ ಕೊಡಬೇಕು ಅಂತ ಹೋದವ್ರು ನಾವು. ಅದ್ರ ಮುಚ್ಚುಮರೆ ಏನಿದೆ? ಯಡಿಯೂರಪ್ಪನವ್ರು ಬದಲಾದಂಗೆ ಬದಲಾದಂಗೆ ಅವ್ರ ಜೊತೆನೇ ಹೋದೋದೇ ತಪ್ಪ? ನಾವೆಂದೂ ಕ್ವಶನೇ ಮಾಡ್ಲಿಲ್ವಲ್ರಿ. ಯಡಿಯೂರಪ್ಪನವರೇ ನೀವು ಕೆಜೆಪಿ ಬಿಟ್ಟು ತಿರ್ಗಾ ಬಿಜೆಪಿ ಯಾಕೆ ಹೋಗ್ತೀರಾ ಅಂತ ಪ್ರಶ್ನೆ ಮಾಡ್ಲಿಲ್ಲ ನಾವು. ಏನಾದ್ರು ಮಾಡಿದ್ದೀನ? ಅವ್ರ ಜೊತೆಗೆ ಸೇರ್ಕೊಂಡಪ್ಪ ಏನೋ ಲೀಡ್ರು ಒಳ್ಳೇದು ಕೆಟ್ಟದವ್ರು ಫಾಲೋ ಮಾಡೋಣ ಅಂತ ಮಾಡ್ದು. ಅಂಥವ್ರಿಗೆ ಇವರು ಕೂತಿದ್ದವ್ರಿಗೆ ಮನೇಲಿದ್ದವ್ರಿಗೆ ಹೇಳಿ ನೀನ್ ತಯಾರಾಗಪ್ಪ ಅಭ್ಯರ್ಥಿ ಆಗು ಅಂತೇಳಿ ಈ ರೀತಿ ನದ್ಯ ಕೈ ಬಿಟ್ರೆ ಅದಕ್ಕೆ ಏನ್ ಅರ್ಥ? ಅವ್ರು ಎಕ್ಸ್ಪ್ರೆಸ್ ಮಾಡೋರೆ.